Hi friends, welcome back to Arsikere Arun YouTube channel. ಇವತ್ತು ತುಂಬಾ ಜನ 8 ಅವರ್ ಕಂಪ್ನಿ ಡ್ಯೂಟಿ ಮಾಡ್ಕೊಂಬಂದು ಸಂಜೆ ತುಂಬಾ ಟೈಮ್ ಫ್ರೀ ಆಗಿರುತ್ತೆ. ಅಂತ ಟೈಮಲ್ಲಿ ಯಾವ್ದಾದ್ರು ಒಂದು part time job ಮಾಡ್ಬೇಕಲ್ಲ ಅಂತ ತುಂಬಾ ಯೋಚನೆ ಮಾಡ್ತಾ ಇರ್ತಾರೆ. ಬಟ್ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಇರಲ್ಲ. ಯಾವ ಜಾಬ್ ಚೆನ್ನಾಗಿದೆ ಪಾರ್ಟ್ ಟೈಮ್ ಅಲ್ಲಿ ಮಾಡಕ್ಕೆ, ಯಾವ್ದು ಚೆನ್ನಾಗಿ earnings ಆಗುತ್ತೆ, ಕಡಿಮೆ ಟೈಮಲ್ಲಿ ಯಾವ್ದ್ರಲ್ಲಿ ಹೆಚ್ಚಿಗೆ earnings ಮಾಡ್ಬೋದು ಅನ್ನೋದು ತುಂಬಾ ಜನ ಗೊತ್ತಿರಲ್ಲ. ಹಂಗಾಗಿ ಗೊಂದಲದಲ್ಲಿ ಇರ್ತಾರೆ. ಅವ್ರಿಗೋಸ್ಕರ ಇವತ್ತೊಂದು ವಿಡಿಯೋ ಮಾಡ್ತಾ ಇದೀನಿ. ಕೊನೆವರೆಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ವಾಚ್ ಮಾಡಿ. ಅವಾಗ ಮಾತ್ರ ನಿಮಗೆ ಗೊತ್ತಾಗುತ್ತೆ, ಫುಲ್ ಇನ್ಫಾರ್ಮೇಶನ್ ಸಿಗುತ್ತೆ, ಯಾವ ಡ್ಯೂಟಿ ಮಾಡ್ಬೋದು part time job ಅಲ್ಲಿ, ಯಾವ್ದು ಚೆನ್ನಾಗಿದೆ ಅಂತ. ವಿಡಿಯೋ ಸ್ಟಾರ್ಟ್ ಮಾಡಕ್ ಮುಂಚೆ ಇನ್ನು ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ ಅಂತ ಹೇಳ್ತಾ ಇರ್ತೀನಿ. ಪದೇ ಪದೇ ನಾವು ಎವ್ರಿ ಡೇ ವಿಡಿಯೋಗಳು ಬಿಡ್ತಾನೆ ಇರ್ತೀವಿ. ರಾಪಿಡೋ ಬಗ್ಗೆ ಆಗಲಿ, ಪೋರ್ಟರ್, ಡೆಲಿವರಿ, ಯಾವುದೇ ಒಂದು ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿ. ಇದು ಕೂಡ ನಿಮಗೆ ಯೂಸ್ಫುಲ್ ಆಗಲಿ ಅಂತ ಇವತ್ತೊಂದು ಹೊಸದಾಗಿ ವಿಡಿಯೋ ಮಾಡ್ತಾ ಇದೀನಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. Part time job ಎಲ್ಲರಿಗೂ ಗೊತ್ತಿರಬೇಕು. ಈಗ ಬೆಳಿಗ್ಗಿಂದ ಏನೋ ಒಂದು ಕಂಪ್ನಿಲಿ 8 ಅವರ್ ಡ್ಯೂಟಿ ಮಾಡ್ತಾರೆ, ಇಲ್ಲ ಒಂದು ಫಸ್ಟ್ ಶಿಫ್ಟ್ ಮಾಡ್ಕೊಂಡ್ ಬರ್ತಾರೆ, ಮಧ್ಯಾಹ್ನ 2 ಗಂಟೆಗೆಲ್ಲ ಬರ್ತಾರೆ. ನೈಟ್ 10 ಗಂಟೆವರೆಗೂ ಅಷ್ಟು ಸಮಯ ತುಂಬಾ ಇರುತ್ತೆ ಅವ್ರಿಗೆ. 12, 15 ಅವರ್ಗೂ ಟೈಮ್ ಇರುತ್ತೆ. ಅಷ್ಟು ಇರೋ ಸಮಯ ಏನ್ ಮಾಡ್ಬೇಕು? ಸುಮ್ಮನೆ ಮನೇಲಿ ಸುಮ್ಮನೆ ಟೈಮ್ ಪಾಸ್ ಮಾಡ್ಬೇಕು, ವೇಸ್ಟ್. ಇಷ್ಟು ಟೈಮ್ ವೇಸ್ಟ್ ಮಾಡೋ ಬದಲು ಯಾವ್ದಾದ್ರು ಸ್ವಲ್ಪ ಎಕ್ಸ್ಟ್ರಾ earnings ಮಾಡ್ಕೊಳ್ಳೋಣ, ಏನ್ಕಾದ್ರೂ ಯೂಸ್ ಆಗುತ್ತೆ, ಮಕ್ಕಳು ಸ್ಕೂಲ್ ಫೀಸ್ಗೆ, ಇಲ್ಲ ಮನೆ ಒಂದು ರೇಷನ್ಗೋ, ರೆಂಟಿಗೋ, ಈ ತರ ಏನ್ಕಾದ್ರೂ ಒಂದು ಯೂಸ್ ಆಗುತ್ತಲ್ಲ ಒಂದು ಮೆಡಿಕಲ್ ಖರ್ಚಿಗೆ ಅಂತ ಕೆಲವರು ಯೋಚನೆ ಮಾಡ್ತಾರೆ. ಹಂಗಾಗಿ ಯಾವ ಜಾಬ್ ಮಾಡ್ಬೇಕು ಅಂತ ಗೊತ್ತಿರಲ್ಲ ಅವ್ರಿಗೆ ಪಾರ್ಟ್ ಟೈಮ್ ಅಲ್ಲಿ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇವಾಗ ಸ್ವಿಗ್ಗಿ, ಝೊಮ್ಯಾಟೊ ಅಥವಾ ರಾಪಿಡೋ, ಪೋರ್ಟರ್ ಈ ತರ ಇದಾವೆ ನಾಲ್ಕು. ಇವೆಲ್ಲವೂ ಚೆನ್ನಾಗಿದೆ. ಬಟ್ part time job ನಿಮಗೆ ಬೆಸ್ಟ್ ಏನಕ್ಕೆ ಅಂದ್ರೆ, ನಾನು ಚೂಸ್ ಮಾಡೋದು ರಾಪಿಡೋ, ಪೋರ್ಟರ್. ಇವು ಮಾಡ್ಕೊಳ್ಳಿ. ಯಾಕೆಂದ್ರೆ ಗೊತ್ತಿರ್ಬೇಕು, ಇದರಲ್ಲಿ ಕಿಲೋಮೀಟರ್ಗೆ 10ರಿಂದ 12 ರೂಪಾಯಿವರೆಗೂ ಬೀಳುತ್ತೆ ನಿಮಗೆ. ಯಾವ್ದ್ರಲ್ಲಿ? ರಾಪಿಡೋ, ಪೋರ್ಟರ್ ಅಲ್ಲಿ. ಹಂಗಾಗಿ ನಿಮಗೆ part time job ಇದೆ ಬೆಸ್ಟ್ ಅಂತ ಹೇಳ್ತೀನಿ. ಮತ್ತೆ ಇಮಿಡಿಯೇಟ್ ಪೇಮೆಂಟ್ ಬರುತ್ತೆ ನಿಮಗೆ. ಏನ್ ನೀವು ಪಿಕಪ್ ಮಾಡಿ ಡ್ರಾಪ್ ಮಾಡ್ತಿರಲ್ವ, ಡ್ರಾಪ್ ಮಾಡಿದ ತಕ್ಷಣ ಇಮಿಡಿಯೇಟ್ ಕ್ಯಾಶ್ ಟು ಕ್ಯಾಶ್ ಇವು ಅವಾಗಲೇ ಅಮೌಂಟ್ ಬಂದ್ಬಿಡುತ್ತೆ. ಹಂಗಾಗಿ ನೀವು ಪೇಮೆಂಟ್ಗೆ ಯಾವುದೇ ತರ ವೆಯ್ಟ್ ಮಾಡ್ತಕ್ಕಂಥ ನೆಸೆಸಿಟಿ ಇರಲ್ಲ ವಾರಗಟ್ಲೆ, ತಿಂಗಳಗಟ್ಲೆ. ನಿಮಗೆ ಸ್ವಿಗ್ಗಿ, ಝೊಮ್ಯಾಟೊ ಗೊತ್ತಿರಬೇಕು, ಒಂದು ವಾರ ಬೇಕು ನಿಮಗೆ ಪೇಮೆಂಟ್ ಬರ್ಬೇಕಂದ್ರೆ. ಈ ವಾರ ಮಾಡಿದ್ದ ಕಂಪ್ನಿಲಿ ಒಂದು ವಾರ ಹೋಲ್ಡ್ ಆಗುತ್ತೆ, ಅದು ನೆಕ್ಸ್ಟ್ ವೀಕ್ ನಿಮಗೆ ಪೇಮೆಂಟ್ ಬರುತ್ತೆ. ನೀವು ಈ ವಾರ ಮಾಡಿದ್ರೆ ಇನ್ನು 15 ಡೇಸ್ ಬೇಕು ನಿಮಗೆ ಸ್ಯಾಲರಿ ಬರಕ್ ಅಕೌಂಟ್ಗೆ. ಹಂಗಾಗಿ ಅಲ್ಲಿ ಗಂಟ ನೀವೇ ಪೆಟ್ರೋಲ್ ಹಾಕೊಂಡು, ನೀವೇ ಗಾಡಿ ಮೇಂಟೆನೆನ್ಸ್ ಮಾಡ್ಕೊಂಡು ಮಾಡ್ಬೇಕು. ಮತ್ತೆ ನಿಮಗೆ ಕಿಲೋಮೀಟರ್ ತುಂಬಾ ಕಮ್ಮಿ. Part time job ಮಾಡೋದ್ರಿಂದ ಗೊತ್ತಿರ್ಬೇಕು, ಅದ್ರಲ್ಲಿ ಕೊಡೋದೇ 5-6 ರೂಪಾಯಿ ಕಿಲೋಮೀಟರ್ ಕೊಡ್ತಾನೆ. ಹಾಗಾಗಿ ಬರೋದೆಲ್ಲ 30, 20, 40 ರೂಪಾಯಿ ಆರ್ಡರ್ ತುಂಬಾ ಇವೇ ಬರೋದ್ರಿಂದ ನಿಮಗೆ earnings ಮಾಡಕ್ ಆಗಲ್ಲ ಹೆಚ್ಚಿಗೆ. ಇನ್ನು ಸ್ವಿಗ್ಗಿ, ಝೊಮ್ಯಾಟೊ ಗೊತ್ತಿರ್ಬೇಕು, ನೀವು ಒಂದು ಐದಾರು ಆರ್ಡರ್ ಮಾಡಕ್ಕಾಗಲ್ಲ ಸಂಜೆ ಬಂದ್ರೆ. ನೀವು ಮಧ್ಯಾಹ್ನ ಬಂದ್ರೆ ಸಂಜೆವರೆಗೂ ಆರ್ಡರ್ ಇರಲ್ಲ. ಅದ್ರಲ್ಲಿ ಮಧ್ಯಾಹ್ನ ಪೀಕ್ ಅವರು 2, 2:30, 3 ಗಂಟೆ ಮುಗ್ದೋಗ್ಬಿಡುತ್ತೆ ಲಂಚ್ ಟೈಮ್. ಅದಾದ್ಮೇಲೆ ನೆಕ್ಸ್ಟ್ ನಿಮಗೆ ಆರ್ಡರ್ ಸ್ಟಾರ್ಟ್ ಆಗೋದೇ ಸಾಯಂಕಾಲ 6 ಗಂಟೆ ಮೇಲೆ. ಆ 4 ಅವರ್ ಕೂಡ ಟೈಮ್ ಎಷ್ಟು, ಒಂದು ಎರಡೋ ಮೂರು ಆರ್ಡರ್ ಬರುತ್ತೆ. ಇನ್ನು ಸಾಯಂಕಾಲ 6ರಿಂದ 10 ಗಂಟೆವರೆಗೂ ಬರ್ತಾ ಇರ್ತದೆ back to back, but earnings ಮಾಡಕ್ ಆಗಲ್ಲ. ಗೊತ್ತಿರ್ಬೇಕು, ಎಲ್ಲ 30-40 ರೂಪಾಯಿ ಆರ್ಡರ್ ಬರುತ್ತೆ. ನಿಮಗೆ ಯಾವ್ದೇ ತರ ಇನ್ಸೆಂಟಿವ್ ಇರಲ್ಲ ಅವಾಗ. ಯಾಕೆಂದ್ರೆ ಲಾಗಿನ್ ಅವರ್ ಇರ್ಬೇಕು ಇಷ್ಟ ಅಂತ ಇರುತ್ತೆ. ಲಾಗಿನ್ ಅವರ್ ಕೂಡ ಮೇಂಟೈನ್ ಮಾಡಕ್ ಆಗಲ್ವಲ್ಲ ನಿಮಗೆ. ನೀವೇನ್ ಆರ್ಡರ್ earnings ಮಾಡ್ತೀರೋ ಅಷ್ಟೇ ನಿಮಗೆ ಬರೋದು. ಇನ್ನು 5-6 ರೂಪಾಯಿ ಕಿಲೋಮೀಟರ್ಗೆ ತಗೊಂಡು ನೀವು ಎಷ್ಟು ಮಾಡಕ್ಕಾಗತ್ತೆ earnings? ಆಗಲ್ಲ. ಇನ್ನು ಆಕ್ಟಿವಾ ಹೋಂಡನ, ಸ್ಕೂಟಿ ಈ ತರ ಇರೋ ಗಾಡಿ ಬರೋದೇ 35-40 ಮೈಲೇಜ್ ಬರ್ತವೆ. ಅಂತದ್ರಲ್ಲಿ ನೀವು ಎಲ್ಲಾ ಕಡೆ ಹೋಗಿ ಹೋಗಿ 6, 5-6 ಕಿಲೋಮೀಟರ್ ಮತ್ತೆ ರಿಟರ್ನ್ ರೆಸ್ಟೋರೆಂಟಿಗೆ ಬಂದ್ರೆ ಅಲ್ಲಿಗೆ ಪೆಟ್ರೋಲ್ಗೆ ಸರಿ ಹೋಗುತ್ತೆ. ಒಂದು ಆರ್ಡ್ರಿಗೆ ಒಂದು 5-10 ರೂಪಾಯಿ ಉಳಿಯೋದಕ್ಕೆ ಸುಸ್ತು. ನೀವು 10 ಆರ್ಡರ್ ಮಾಡಿದ್ರು 100 ರೂಪಾಯಿ ಕೂಡ ಸೇವ್ ಆಗಲ್ಲ ನಿಮ್ಗೆ. ಯಾವ್ದ್ರಲ್ಲಿ? ಸ್ವಿಗ್ಗಿ, ಝೊಮ್ಯಾಟೋದಲ್ಲಿ ಪಾರ್ಟ್ ಟೈಮ್ ಮಾಡೋರಿಗೆ. ಫುಲ್ ಟೈಮ್ ಮಾಡೋರಿಗೆ ವರ್ಕೌಟ್ ಆಗುತ್ತೆ. ಅವ್ರಿಗೆಲ್ಲ ಇನ್ಸೆಂಟಿವ್ ಎಲ್ಲ ಕವರ್ ಮಾಡ್ತಾರೆ, ಬೆಳಗಿನ ನೈಟ್ ವರ್ಗು ಮಾಡ್ತಾರೆ, ವರ್ಕೌಟ್ ಆಗುತ್ತೆ.
ಬಟ್ ಪಾರ್ಟ್ ಟೈಮ್ ಏನ್ ಮಾಡ್ತೀರೋ ಅವ್ರು ನಿಜವಾಗ್ಲೂ ಫುಡ್ ಡೆಲಿವರಿ ಮಾಡಕ್ ಹೋಗಬೇಡಿ, ತುಂಬಾ ವೇಸ್ಟ್ ಅಂತ ಹೇಳ್ತೀನಿ ನಮ್ಮ ಪ್ರಕಾರ ಇದು. ಯಾಕಂದ್ರೆ earnings ಕೂಡ ಕಮ್ಮಿ ಆಗುತ್ತಲ್ವಾ, ಎಲ್ಲ ರೆಸ್ಟೋರೆಂಟ್ ವೇಟಿಂಗ್ ಆಗುತ್ತೆ. ಈ ನೈಟ್ ಡಿನ್ನರ್ ಟೈಮ್ ಬಂದ್ಬಿಟ್ರೆ ಗೊತ್ತಿರ್ಬೇಕು, ಆರ್ಡರ್ ಜಾಸ್ತಿ ಆದಾಗ ಏನಾಗುತ್ತೆ, ನಿಮ್ಗೆ ಎಲ್ಲರ ಕಡೆ ರೆಸ್ಟೋರೆಂಟ್ ಅರ್ಧ ಗಂಟೆ 1 ಗಂಟೆ ವೆಯ್ಟ್ ಮಾಡ್ಬೇಕಾಗುತ್ತೆ. ಕೆಲವೊಂದೊಂದು ಬಲ್ಕ್ ಆರ್ಡರ್ ಬಂದಾಗ ತುಂಬಾ ಹೊತ್ತು ವೆಯ್ಟ್ ಮಾಡ್ಬೇಕಾಗುತ್ತೆ. ಅಲ್ಲಿ ವೆಯ್ಟ್ ಮಾಡಿ ಮತ್ತೆ ಅಪಾರ್ಟ್ಮೆಂಟ್, ಕೆಲವೊಂದು ತುಂಬಾ ದೊಡ್ಡ ಅಪಾರ್ಟ್ಮೆಂಟ್ ಇರ್ತವೆ, ಗೇಟ್ ಅಲ್ಲಿ ಎಂಟ್ರಿ ಮಾಡ್ಬೇಕು, ಗಾಡಿ ಅಲೋ ಇರಲ್ಲ, ನಡ್ಕೊಂಡು ಹೋಗ್ಬೇಕು. ಅವರೆಲ್ಲ 20-30ನೇ ಫ್ಲೋರ್ ಅಲ್ಲಿ ಇರ್ತಾರೆ, ಅವು ಕೊಟ್ಬೇಕು ಬರ್ಬೇಕು. ಹಂಗಾಗಿ ಡಿನ್ನರ್ ಟೈಮ್ ಅಲ್ಲಿ ನಿಮ್ಗೆ 4 ಅವರ್ಗೆ 4ರಿಂದ 5 ಆರ್ಡರ್ ಮಾಡೋದಕ್ಕೆ ಮುಗ್ದೋಯ್ತು, ಟೈಮೇ ಮುಗ್ದೋಗ್ಬಿಡುತ್ತೆ. ಏನ್ 30-40 ರೂಪಾಯಿ 5 ಆರ್ಡರ್ ಅಂದ್ರೆ ಎಷ್ಟಾಯ್ತು, ಒಂದು 150 ರೂಪಾಯಿ ಮಾಡ್ಬೋದು. ಅದರಲ್ಲಿ ಪೆಟ್ರೋಲೇ ಕೂಡ ಅರ್ಧ ವೇಸ್ಟ್ ಆಗಿರುತ್ತೆ. ಹಾಗಾಗಿ ಸ್ವಿಗ್ಗಿ ಝೊಮ್ಯಾಟೊ ನನ್ನ ಪ್ರಕಾರ ಪಾರ್ಟ್ ಟೈಮ್ ಅಲ್ಲಿ ಮಾಡಕ್ ಆಗಲ್ಲ, ತುಂಬಾ ಲಾಸ್ ಇದು. ಅಂದ್ರೆ ಅದಕ್ಕೆ ಹೇಳೋದು ಪಾರ್ಟ್ ಟೈಮ್ ಜಾಬ್ಗೆ ಇದು ಬೆಸ್ಟ್ ಅಲ್ಲ ಅಂತ ಹೇಳ್ತಾ ಇದ್ದೀನಿ. ಡೆಲಿವರಿ ಫೀಲ್ಡ್ ಅಲ್ಲಿ ಫುಡ್ ಡೆಲಿವರಿ. ಇನ್ನು ರಾಪಿಡೋ ಪೋರ್ಟ್ ಇದು ಚೆನ್ನಾಗಿದೆ. ಕಿಲೋಮೀಟರ್ಗೆ 10, 12, 15 ರೂಪಾಯಿವರೆಗೂ ಕೊಡೋದ್ರಿಂದ ನಿಮಗೆ ಮೆಟೀರಿಯಲ್ ಕೊಡ್ತಾರೆ, ಕಮರ್ಷಿಯಲ್ ಗೊತ್ತಿರಬೇಕು, ರಾಪಿಡೋ ಪಾರ್ಸಲ್ ಅಂಡ್ ಪೋರ್ಟ್ರು. ಅಂತ ಟೈಮಲ್ಲಿ ನಿಮಗೆ ಒಂದ್ ಸ್ವಲ್ಪ ಆಪ್ಷನ್ಸ್ ಜಾಸ್ತಿ ಇದೆ. ನೀವು ಯಾವ್ದಾದ್ರು ಒಂದು ಪೋರ್ಟರ್ ಆರ್ಡರ್ ತಗೊಂತೀರಾ ಅಂದ್ಕೊಳ್ಳಿ, ಎಕ್ಸಾಂಪಲ್ ಒಂದು 200 ರೂಪಾಯಿ ಬೊಮ್ಮಸಂದ್ರ HSR ಕಡೆ ಒಂದು 200 ರೂಪಾಯಿ ಆರ್ಡರ್ ಎತ್ಕೊಂಡಿರ್ತೀರಾ, ಇನ್ನೊಂದು ರಾಪಿಡೋ ಆನ್ ಮಾಡ್ಕೊಂತೀರಾ, ಅದ್ರಲ್ಲಿ ಯಾವ್ದಾದ್ರು ಒಂದು ಬೈಕ್ ಟ್ಯಾಕ್ಸಿ ಬಂತು, ಇನ್ನೊಂದು ಯಾವ್ದಾದ್ರು ಆ ಕಡೆಗೆ ಬೊಮ್ಮನಹಳ್ಳಿ ಕಡೆಗೆ ಇನ್ನೊಂದು 150 ರೂಪಾಯಿ. ಅವಾಗ ಏನಾಗುತ್ತೆ, ನಿಮಗೆ ಒಂದೇ ರೂಟ್ ಡಬಲ್ ಆರ್ಡರ್ ಸಿಕ್ಬಿಡುತ್ತೆ. ಡಬಲ್ ಆರ್ಡರ್ ಸಿಕ್ಕಿದಾಗ ಏನಾಗುತ್ತೆ, ಒಂದೇ ರೂಟಲ್ಲಿ ಡಬಲ್ earnings ಆಗೋಗ್ಬಿಡುತ್ತೆ ನಿಮಗೆ. ಇನ್ 300-350 ರೂಪಾಯಿ ಒಂದೇ 15 ಕಿಲೋಮೀಟರ್ ಅಲ್ಲಿ ಮುಗಿದೋಗ್ಬಿಡುತ್ತೆ. ಅವಾಗ ನಿಮಗೆ ಈ ತರ ಆಫರ್ ಜಾಸ್ತಿ. ಯಾಕಂದ್ರೆ ಪಾರ್ಸಲ್ ಕೊಟ್ಟಾಗ ನಿಮಗೆ ಬೆನಿಫಿಟ್ ಜಾಸ್ತಿ ಇದೆ. ಬಟ್ ಫುಡ್ ಆರ್ಡರ್ ಅಲ್ಲಿ ಎರಡೆರಡು ತಗೊಂಡು ಹೋಗಕ್ಕಾಗಲ್ಲ, ಗೊತ್ತಿರ್ಬೇಕು. ಒಂದು ಫುಡ್ ಡೆಲಿವರಿ ಆಗುವಾಗ ಇನ್ನೊಂದು ಆರ್ಡರ್ ನೀವು ತಗೊಳಕ್ ಆಗಲ್ಲ, ಡೆಲಿವರಿ ಮಾಡಕ್ಕೂ ಆಗಲ್ಲ. ಬರ್ಬೋದು, ಮಲ್ಟಿಪಲ್ ಎರಡೆರಡು ಬರ್ತವೆ, ಒಂದೇ ರೂಟ್ ಇದ್ರೆ ಮಾತ್ರ ಬರ್ತವೆ, ಇಲ್ಲಾಂದ್ರೆ ಬರಲ್ಲ. ರೇರ್ ಅದು ಬರೋದು ಎರಡೆರಡು ಆರ್ಡರ್ ಫುಡ್ ಅಲ್ಲಿ. ಅದು ಪಿಕಪ್ ಎಲ್ಲ ಟೈಮ್ ವೇಸ್ಟ್ ಸುಮ್ನೆ. ಹಂಗಾಗಿ ಈ ಪಾರ್ಸಲ್ ಬಂದ್ಬಿಟ್ಟು ಬೆನಿಫಿಟ್ ಇದೆ. ಇನ್ನು ಬೈಕ್ ಟ್ಯಾಕ್ಸಿನೂ ಅಷ್ಟೇ, ನೀನು ಒಂದು ಪಾರ್ಸಲ್ ಪೋರ್ಟ್ರಲ್ಲಿ ಎತ್ಕೊಂಡ್ರೆ ಬೈಕ್ ಟ್ಯಾಕ್ಸಿಲಿ ಬೈಕ್ ಟ್ಯಾಕ್ಸಿ ಕಸ್ಟಮರ್ ಬಂದ್ರು ಎತ್ಕೋಬಹುದು, ಇಲ್ಲ ಪಾರ್ಸಲ್ ಬಂದ್ರು ತಗೋಬಹುದು, ಯಾವ್ದಾದ್ರು ತಗೊಂಡೋಗ್ಬೋದು. ಚಿಕ್ಕ ಐಟಮ್ ಇದ್ರೆ ಆರಾಮಾಗಿ ತಗೊಂಡು ಎರಡೆರಡು ಆರ್ಡರ್ ಒಂದೇ ಸಲ ಕ್ಯಾರಿ ಮಾಡ್ಬೋದು. ಬೇಕಾದ್ರೆ ಒಂದು ಟ್ರಿಪ್ ನೀವು ಆ ಕಡೆ ಹೋಗಿ ಮತ್ತೆ ಇನ್ನೊಂದು ಟ್ರಿಪ್ ಈ ಕಡೆ ಬಂದ್ರು ಆರಾಮಾಗಿ 500ರಿಂದ 600 ರೂಪಾಯಿ ಸೇವ್ ಮಾಡ್ಬಿಡ್ಬೋದು ನೀವು ಒಂದು 3ರಿಂದ 4 ಅವರ್ಗೆ, ಯಾವುದು ಪಾರ್ಸಲ್ ಅಲ್ಲಿ ಪೋರ್ಟರ್ ಅಂಡ್ ರಾಪಿಡೋ. ಅದಕ್ಕೋಸ್ಕರ ಹೇಳ್ತೀನಿ, ಯಾರೆಲ್ಲ ಪಾರ್ಟ್ ಟೈಮ್ ಜಾಬ್ ಮಾಡ್ತೀನಿ ಅಂತೀರಾ, ದಯವಿಟ್ಟು ಅವರು ರಾಪಿಡೋ ಪೋರ್ಟರ್ನೇ ಚೂಸ್ ಮಾಡಿ, ಬೇರೆ ಯಾವ್ದು ಮಾಡಕ್ ಹೋಗ್ಬೇಡಿ. ನೀವು ಇದಕ್ಕೆ ಬಿಟ್ರೆ, ಎರಡು ಬಿಟ್ರೆ ಮಿಕ್ಕಿದ ಎಲ್ಲಾ ಕಂಪ್ನಿಗಳಲ್ಲೂ ಆರ್ಡರ್ ಕೂಡ ಕಮ್ಮಿ ಬರುತ್ತೆ, ಮತ್ತೆ earnings ಕೂಡ ಕಮ್ಮಿನೇ. ಯಾಕಂದ್ರೆ ಕಿಲೋಮೀಟರ್ಗೆ ಅಮೌಂಟ್ ತುಂಬಾ ಕಮ್ಮಿ ಕೊಡ್ತಾರೆ. ಅಂಕಲ್ ಡೆಲಿವರಿ ಗೊತ್ತಿರ್ಬೇಕು, ಅವನು ಅಷ್ಟೇನೆ 6-7 ರೂಪಾಯಿ ಆಲ್ಮೋಸ್ಟ್ ಎಲ್ಲ. ಅದರಲ್ಲಿ 3 ಆಪ್ಷನ್ ಕೊಡ್ತಾನೆ ಡೆಲಿವರಿ. ಕಸ್ಟಮರ್ ಬುಕ್ ಮಾಡೋದೇನೆ ಪೂಲಿಂಗ್, 90% ಪೂಲಿಂಗ್ ಬುಕ್ ಮಾಡ್ತಾರೆ, ಇನ್ನೊಂದು 8% ರೆಗ್ಯುಲರ್ ಮಾಡಿದ್ರೆ ಇನ್ನೊಂದು 2% ಪ್ರಿಯಾರಿಟಿ ಮಾಡ್ತಾರೆ. ಹಂಗಾಗಿ ನಿಮಗೆ ಆಲ್ಮೋಸ್ಟ್ ಅಂಕಲ್ ವರ್ಕೌಟ್ ಆಗಲ್ಲ. ಪೋರ್ಟರು ರಾಪಿಡೋ ಬೆಸ್ಟ್ ಆಪ್ಷನ್. ಕಿಲೋಮೀಟರ್ಗೆಲ್ಲ ಅಮೌಂಟ್ ಚೆನ್ನಾಗಿ ಕೊಡ್ತಾನೆ. ಕೆಲವೊಂದು ಆರ್ಡರ್ಗೆ ಟಿಪ್ಸ್ ಕೂಡ ಆಡ್ ಆಗುತ್ತೆ. ನೀವು ಒಂದೇ ರೂಟ್ ಎರಡೆರಡು ಆರ್ಡರ್ ಹಾಕೊಂಡು ಹೋಗ್ಬೋದು. ಇದರಿಂದ ಏನಾಗುತ್ತೆ, ನಿಮಗೆ earnings ಕೂಡ ಚೆನ್ನಾಗಿ ಆಗುತ್ತೆ. ಯಾವ್ದಂದ್ರೆ ರಾಪಿಡೋದಲ್ಲಿ, ಪೋರ್ಟ್ರಲ್ಲಿ. ಮತ್ತೆ ಎಲ್ಲೇ ಹೋದ್ರೂ ಆರ್ಡರ್ ಕೂಡ ಕೊಡ್ತಾನೆ. ಸಿಟಿ ಒಳಗಡೆ ಇರೋದ್ರಿಂದ ಏನಾಗುತ್ತೆ, ಈವ್ನಿಂಗ್ ಟೈಮಲ್ಲಿ ಆರ್ಡರ್ ಚೆನ್ನಾಗಿ ಬರುತ್ತೆ. ರಾಪಿಡೋ ಪೋರ್ಟರ್ ಎಲ್ಲ ಆಫೀಸ್ ಟೈಮ್ ಅಲ್ವಾ. ಈಗೇನ್ ಸಾಯಂಕಾಲ 4 ಗಂಟೆಯಿಂದ ನೈಟ್ 8:30 9 ಗಂಟೆವರೆಗೂ.
ರಾಪಿಡೋದಲ್ಲಿ ಬ್ಯಾಕ್ ಟು ಬ್ಯಾಕ್ ಆರ್ಡರ್ ಬರ್ತವೆ. ಎಲ್ಲ ಆಫೀಸ್ ಟೈಮ್ ಇರೋದ್ರಿಂದ ಎಲ್ಲರೂ ಹೋಗೋರು ಬರೋರು ಇದ್ದೇ ಇರ್ತಾರೆ, ಬುಕ್ಕಿಂಗ್ ಆಗ್ತಾನೆ ಇರುತ್ತೆ, ಆರ್ಡರ್ ಬರ್ತಾನೆ ಇರುತ್ತೆ. ಪೋರ್ಟರ್ನು ಅಷ್ಟೇನೆ, ಸಂಜೆ ಟೈಮಲ್ಲಿ ಚೆನ್ನಾಗಿ ಆರ್ಡರ್ ಬರ್ತವೆ. ಕೆಲವೊಬ್ಬರು ರೆಸ್ಟೋರೆಂಟ್ ಇಂದ ಬುಕ್ ಮಾಡ್ತಾರೆ ಸ್ನಾಕ್ಸ್ ಐಟಮ್, ಕೆಲವರು ಮನೆಯಿಂದ ಹೋಟೆಲ್ಗಳಿಂದ ಐಟಮ್ ಬುಕ್ ಮಾಡ್ತಾರೆ ಪೋರ್ಟರ್ ಅಲ್ಲಿ. ಹಂಗೆ ನೈಟ್ ಅಲ್ಲಿ ಯಾಕೆಂದ್ರೆ ಹುಡುಗರು ಕಮ್ಮಿ ಆಗ್ತಾರೆ ಡ್ಯೂಟಿ ಮಾಡೋರು, ಗೊತ್ತಿರ್ಬೇಕು. ಪೋರ್ಟರ್ ಅಲ್ಲಿ ಆಲ್ಮೋಸ್ಟ್ ಡೇ ಅಷ್ಟೇನೆ ಮಾಡೋದು. ಬೆಳಿಗ್ಗೆ 8ರಿಂದ ಸಾಯಂಕಾಲ 5-6 ಗಂಟೆ ಒಳಗಡೆ ಎಲ್ಲ ತುಂಬಾ ಜನ ಪೋರ್ಟರ್ ಹುಡುಗರು ಸ್ಟಾಪ್ ಮಾಡ್ಬಿಡ್ತಾರೆ ಡ್ಯೂಟಿನ. ಅದೇನಿದೆ ಅರ್ನಿಂಗ್ಸ್ ಟಾರ್ಗೆಟ್ ಮಾಡ್ಕೊಂಡು ಮನೆಗೆ ಹೋಗ್ಬಿಡ್ತಾರೆ ಆಲ್ಮೋಸ್ಟ್ 70% ಜನ. ಯಾರೋ ಒಂದು 30% ಜನ ಅಷ್ಟೇನೆ ನೈಟ್ 6 ಗಂಟೆ ಮೇಲೆ ಮಾಡೋರು. ಹಂಗಾಗಿ ಏನಾಗುತ್ತೆ, ನಿಮಗೆ ಸ್ವಲ್ಪ ಆರ್ಡರ್ ಕೂಡ ಜಾಸ್ತಿ ಇರುತ್ತೆ ಸಂಜೆ ಟೈಮಲ್ಲಿ ಪೋರ್ಟರ್ ಅಲ್ಲಿ. ಹಾಗಾಗಿ ಪಾರ್ಟ್ ಟೈಮ್ ಮಾಡೋರಿಗೆ ಇದು ಒಂಥರ ಪ್ಲಸ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಪೋರ್ಟರ್ ಮಾಡೋದ್ರಿಂದ, ಪೋರ್ಟರ್ ಆಗಿರ್ಬೋದು, ರಾಪಿಡೋ, ಪಾರ್ಸಲ್, ಬೈಕ್ ಟ್ಯಾಕ್ಸಿ ಯಾವ್ದಾದ್ರು. ಹಂಗಾಗಿ ಸಂಜೆ ಟೈಮ್ ಮಾಡಿದ್ರೆ ಆರ್ಡರ್ ಕೂಡ ಬ್ಯಾಕ್ ಟು ಬ್ಯಾಕ್ ಕೊಡ್ತಾರೆ. ನೀವು ಮನೆ ಕಡೆಗೆ ರಿಟರ್ನ್ ಬರ್ಬೇಕಂದ್ರೆ ಗ್ಯಾರಂಟಿ ಸಿಗ್ತಾವೆ. ನೀವು ಜಾಸ್ತಿ ದೂರ ಹೋಗ್ಬೇಡ್ರಿ, ನಿಮ್ಮ ಮನೆಯಿಂದ ಒಂದು 10 ಕಿಲೋಮೀಟರ್ ಸರೌಂಡಿಂಗ್ ಮಾತ್ರನೇ ಮಾಡ್ಕೋಬೇಕು part time job. ಯಾವ್ದೋ ದೊಡ್ಡ ಆರ್ಡರ್ ಬಂತಂತ 500-600 ರೂಪಾಯಿ ಆರ್ಡರ್ ತಗೊಂಡು ದಯವಿಟ್ಟು ಪಾರ್ಟ್ ಟೈಮ್ ಅಲ್ಲಿ ಹೋಗ್ಬೇಡಿ. ಏನು ಮತ್ತೆ ರಿಟರ್ನ್ ಖಾಲಿ ಬರ್ಬೇಕಾಗುತ್ತೆ, ಟೈಮ್ ವೇಸ್ಟ್ ಆಗುತ್ತೆ, ಟ್ರಾಫಿಕ್ ಜಾಸ್ತಿ ಈವ್ನಿಂಗ್ ಟೈಮಲ್ಲಿ. ನಿಮ್ಮ ಮನೆಯಿಂದ 10 ಕಿಲೋಮೀಟರ್ ಸರೌಂಡಿಂಗ್ ಅಲ್ಲಿ ಮಾತ್ರ ಮಾಡ್ಕೊಳ್ಳಿ. ಆರಾಮಾಗಿ ನೀವು ಒಂದು ಪಾರ್ಟ್ ಟೈಮ್ ಒಂದು 8 ಅವರ್ ಡ್ಯೂಟಿ ಮಾಡ್ಕೊಂಡ್ಬಂದು ಇನ್ನೊಂದು 8 ಅವರ್ part time job ಮಾಡ್ಕೊಂಡು ಒಂದು 1000 ರೂಪಾಯಿ earnings ಮಾಡ್ಬೋದು, ಆರಾಮ ಮಾಡ್ಬೋದು. ಏನ್ ಫಸ್ಟ್ ಶಿಫ್ಟ್ ಡ್ಯೂಟಿ ಮಾಡ್ಕೊಂಬತ್ತಾರಲ್ಲ, 2-3 ಗಂಟೆ ಮೇಲೆ ನೀವು ಡ್ಯೂಟಿ ಸ್ಟಾರ್ಟ್ ಮಾಡೋರು, ನೈಟ್ ಒಂದು 9 ಗಂಟೆ ಅಷ್ಟೊತ್ತಿಗೆ ಒಂದು 6 ಅವರ್ಗೆ ಒಂದು 800ರಿಂದ 1000 ರೂಪಾಯಿ ಆರಾಮಾಗಿ ಆಗುತ್ತೆ, ಏನ್ ತೊಂದರೆ ಇಲ್ಲ. ಎರಡು ಐಡಿನೂ ಯೂಸ್ ಮಾಡಬೇಕು, ಒಂದೇ ಯೂಸ್ ಮಾಡಬಾರ್ದು. ನಾನು ಹೇಳಿದ್ನಲ್ಲ ಇವಾಗ, ನೀವು ಒಂದೇ ಐಡಿ ಯೂಸ್ ಮಾಡಿದ್ರೆ ಎಲ್ಲೂ earnings ಮಾಡೋಕ್ಕಾಗಲ್ಲ. ಪಾರ್ಟ್ ಟೈಮ್ ಅಲ್ಲಿ ಮಾಡಿದ್ರು ಮಾಡೋಕ್ಕಾಗಲ್ಲ, ಫುಲ್ ಟೈಮ್ ಅಲ್ಲಿ ಮಾಡಿದ್ರು ಮಾಡೋಕ್ಕಾಗಲ್ಲ. ಅಂದ್ರೆ ನೀವು ಎರಡು ಐಡಿ ಮೂರ್ ಐಡಿ ಯೂಸ್ ಮಾಡಿದ್ರೆ ಮಾತ್ರ ನಿಮ್ಗೆ earnings ಮಾಡೋಕ್ಕಾಗುತ್ತೆ. ಯಾವುದೇ ಒಂದು ಡೆಲಿವರಿ ಫೀಲ್ಡ್ ಆದ್ರೂ ಅಷ್ಟೇ, ಕಮರ್ಷಿಯಲ್ ಐಟಮ್ಸ್ ಪಾರ್ಸಲ್ ಕೊಡ್ತಾರಲ್ಲ ಅವರಿಗೆ, ಫುಡ್ ಡೆಲಿವರಿ ಬಿಟ್ಬಿಡಿ, ಫುಡ್ ಅಲ್ಲಿ ಒಂದೇ ಐಡಿ ಯೂಸ್ ಮಾಡಬೇಕು, ಒಂದೇ ಮಾಡ್ತಾ ಇರ್ಬೇಕು. ಅದಕ್ಕೋಸ್ಕರನೇ ಫುಡ್ ಡೆಲಿವರಿಲಿ ಎಷ್ಟೇ ಮಾಡಿದ್ರು ದಿನಕ್ಕೆ 1000 1200 ರೂಪಾಯಿ ಮೇಲೆ earnings ಆಗಲ್ಲ. ಅದಕ್ಕೆ 15 ಅವರ್ ಡ್ಯೂಟಿ ಮಾಡಬೇಕು ಫುಡ್ ಡೆಲಿವರಿಲಿ ಫುಲ್ ಟೈಮ್ ಮಾಡೋರು. ಯಾಕಂದ್ರೆ ಇದು ಎಕ್ಸ್ಪೀರಿಯನ್ಸ್ ನಮಗೆ ಆವಾಗಲೇ ಆಗ್ಬಿಟ್ಟಿದೆ ಯಾವ 7-8 ವರ್ಷ ಹಿಂದೆನೆ. ಅದಕ್ಕೋಸ್ಕರ ನಾವು ಫುಡ್ ಡೆಲಿವರಿ ಕಡೆ ಹೋಗಲ್ಲ. ಹಂಗಾಗಿ ಫುಡ್ ಡೆಲಿವರಿ ಜಾಸ್ತಿ ವಿಡಿಯೋ ಮಾಡಕ್ ಹೋಗಲ್ಲ, ಯಾಕಂದ್ರೆ ತುಂಬಾ ರಿಸ್ಕ್. ಸುಮ್ಮನೆ ಅದನ್ನ ಮಾಡಿದ್ರು ವೇಸ್ಟ್, ತುಂಬಾ ಕಷ್ಟ ಇದೆ. earnings ಕಮ್ಮಿ ಇರೋದ್ರಿಂದ ಹುಡುಗರು ಮಾಡ್ತಾರೆ ಕಡಿಮೆ. ಅವ್ರಿಗೇನೋ ಹೆಲ್ಪ್ ಒಂದು ಮನೆ ಹತ್ರ ಇದ್ದಂಗೆ ಆಗುತ್ತಲ್ಲ, ಏನೋ ಒಂದು ಡ್ಯೂಟಿ ಮಾಡ್ಕೊಂಡು ಮಾಡ್ತಾರೆ. ಬಟ್ ಇವೆರಡು ಏನಿದಾವಲ್ಲ, ಪಾರ್ಸಲ್ಲು, ರಾಪಿಡೋ, ಪೋರ್ಟ್ರು, ಇವೊಂಥರ ಬೆಸ್ಟ್ ಆಪ್ಷನ್. ಸ್ವಲ್ಪ ಟ್ರಾಫಿಕ್ ಅಲ್ಲಿ ಸಿಟಿ ಒಳಗಡೆ ಎಲ್ಲ ಓಡಾಡ್ಬೇಕಾಗತ್ತೆ, ಸ್ವಲ್ಪ ಕಷ್ಟ ಬಿದ್ರೆ ಅಲ್ವಾ ಸುಖ. ಸುಮ್ನೆ ಯಾವ್ದು ಬರಲ್ಲ. ದುಡ್ಡು ಬೇಕಾದ್ರೆ ಸ್ವಲ್ಪ ಕಷ್ಟ ಬೀಳಲೇಬೇಕು. ಹಂಗಾಗಿ ಸ್ವಲ್ಪ ಸಿಟಿ ಒಳಗಡೆ ಎಲ್ಲ ಓಡಾಡ್ಕೊಂಡ್ ಬಂದ್ರೆ ಆರಾಮಾಗಿ ಅಮೌಂಟ್ ಆಗುತ್ತೆ. ನಮಗೆ ಇಂಥ ಕಡೆಗೆ ಆರ್ಡರ್ ಬೇಕು, ನಾವ್ ಈ ಕಡೆಗೆ ಹೋಗ್ಬೇಕಂದ್ರೆ ಖಂಡಿತ ಅದರಲ್ಲೂ ಕೂಡ ಅರ್ನ್ ಮಾಡಕ್ ಆಗಲ್ಲ. ನೀವೊಂದ್ 5-6 ಅವರ್ ಡ್ಯೂಟಿ ಮಾಡ್ಕೊಂಡ್ರೆ ಸಾಕು. ಪಾರ್ಟ್ ಟೈಮ್ ಅಲ್ಲಿ 700ರಿಂದ 800 ರೂಪಾಯಿ ಆರಾಮ ಮಾಡ್ಬೋದು. ತಿಂಗ್ಳಿಗೆ ಹೆಂಗಂದ್ರೂ ಒಂದ್ 20,000 ರೂಪಾಯಿ earnings ಆರಾಮಾಗಿ ಆಗುತ್ತೆ. ಯಾವ್ದಾದ್ರು ಒಂದು ಕಂಪ್ನಿಲಿ 8 ಅವರ್ ಡ್ಯೂಟಿ ಅಷ್ಟೇ ಇತ್ತಂದ್ರೆ ಇದರಲ್ಲಿ ಆರಾಮಾಗಿ ನೀವು ಪಾರ್ಟ್ ಟೈಮ್ ಅಲ್ಲಿ ಮಾಡ್ಕೊಂಡ್ರೆ ತಿಂಗ್ಳಿಗೆ ಒಂದ್ 20,000 earnings ಕಣ್ಣು ಮುಚ್ಕೊಂಡ್ ಮಾಡ್ಬೋದು ನಿಮ್ಗೆ. ಯಾಕಂದ್ರೆ ಶಿಫ್ಟ್ ಚೇಂಜ್ ಆಗ್ತಾ ಇರುತ್ತೆ. ಒನ್ ವೀಕ್ ಫಸ್ಟ್ ಶಿಫ್ಟ್ ಇರುತ್ತೆ, ಒನ್ ವೀಕ್ ಸೆಕೆಂಡ್ ಇರುತ್ತೆ, ಒನ್ ವೀಕ್ ನೈಟ್ ಇರುತ್ತೆ.
ಈ ತರ ಇದ್ದಾಗ ನೈಟ್ ಫಸ್ಟ್ ಶಿಫ್ಟ್ ಇದ್ದಾಗ ಚೆನ್ನಾಗಿ ಅರ್ನ್ ಮಾಡ್ಬೋದು, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಸೆಕೆಂಡ್ ಶಿಫ್ಟ್ ಇದ್ದಾಗ ಸ್ವಲ್ಪ ಕಮ್ಮಿ. ನಿಮಗೆ ಗೊತ್ತಿರ್ಬೇಕು, ಸೆಕೆಂಡ್ ಶಿಫ್ಟ್ ಅಂದ್ರೆ ಮಧ್ಯಾಹ್ನ 2 ಗಂಟೆಗೆಲ್ಲ ನೀವು ರೆಡಿಯಾಗಿ ಮನೆ ಬಿಡ್ಬೇಕಾಗತ್ತೆ ಕಂಪ್ನಿಗೆ. 1 ಗಂಟೆಗೆ ಬಿಡ್ಬೇಕು 2 ಗಂಟೆ ಡ್ಯೂಟಿ ಇದ್ರೆ. ನೀವು ಬೆಳಿಗ್ಗೆ ಎದ್ದು ನೀವು ಟಿಫನ್ ಮಾಡ್ಕೊಂಡು 9 ಗಂಟೆಗೆ ಡ್ಯೂಟಿ ಸ್ಟಾರ್ಟ್ ಮಾಡಿದ್ರೆ ಒಂದು 3ರಿಂದ 4 ಅವರ್ ಡ್ಯೂಟಿ ಅಷ್ಟೇ ಮಾಡಕ್ಕಾಗತ್ತೆ ನಿಮ್ಗೆ. ಸೆಕೆಂಡ್ ಶಿಫ್ಟ್ ಡ್ಯೂಟಿ ಇದ್ದಾಗ ಅವಾಗ earnings ಮಾಡಕ್ ಆಗಲ್ಲ ಆ ವೀಕಲ್ಲಿ ಜಾಸ್ತಿ. ಏನಮ್ಮ ಅಂದ್ರೆ ಒಂದು 200ರಿಂದ 300 ರೂಪಾಯಿ ಮಾಡ್ಬೋದು ನೀವು ನಿಮ್ದು ಡ್ಯೂಟಿ ಸೆಕೆಂಡ್ ಇದ್ದಾಗ ಮಾರ್ನಿಂಗ್ ಮಾಡಿದ್ರೆ. ಹಂಗಾಗಿ ನಿಮಗೆ ನೈಟ್ ಶಿಫ್ಟ್ ಇದ್ದಾಗ ಇನ್ನೂ ಬೆಸ್ಟ್, ಒಳ್ಳೆ earnings ಆಗುತ್ತೆ. ನೈಟ್ 10 ಗಂಟೆಯಿಂದ ಬೆಳಗ್ಗೆ 6 ಇರುತ್ತಲ್ವಾ, ಬೆಳಗ್ಗೆ 6 ಗಂಟೆ ಬಂದು ನೀವು ಆರಾಮ ಮಲ್ಕೊಂಡ್ರು ಒಂದು 10-11 ಗಂಟೆವರೆಗೂ ನಿದ್ದೆ ಮಾಡಿ 11 ಗಂಟೆ ಡ್ಯೂಟಿ ಸ್ಟಾರ್ಟ್ ಮಾಡಿದ್ರು ಫುಲ್ ಡೇ ಡ್ಯೂಟಿ ಮಾಡ್ಬೋದು ನೀವು. ಯಾವ್ದ್ರಲ್ಲಿ ರಾಪಿಡೋ ಪೋರ್ಟರ್ ಫುಲ್ ಡೇ ಮಾಡಿದ್ರು 1-1.5 ಸಾವಿರ ಅರ್ನ್ ಮಾಡ್ಬೋದು ಆ ಟೈಮಲ್ಲಿ. ಹಂಗಾಗಿ ಈ ತರ ಬೆನಿಫಿಟ್ ಯಾವ ಟೈಮಲ್ಲಿ ನಿಮಗೆ ಯೂಸ್ ಆಗುತ್ತೆ ಅಂತ ಟೈಮಲ್ಲಿ ಸ್ವಲ್ಪ ಓವರ್ ಟೈಮ್ ಮಾಡ್ಕೊಂಡು earnings ಮಾಡ್ಬೋದು ಪಾರ್ಟ್ ಟೈಮರು. ಕೆಲವು ಒಂದ್ ವೀಕ್ ಆಗುತ್ತೆ, ಒಂದ್ ವೀಕ್ ಆಗಲ್ಲ. ಪಾರ್ಟ್ ಟೈಮರ್ಗೆ ಏನಪ್ಪಾ ಅಂದ್ರೆ ಈ ತರ ಶಿಫ್ಟ್ ಇರೋರಿಗೆ ಒಳ್ಳೆ ಬೆನಿಫಿಟ್ ಇದೆ. ಈ ತರ ಸ್ವಿಗ್ಗಿ ಝೊಮ್ಯಾಟೊ ಬಿಟ್ಟು ರಾಪಿಡೋ ಪೋರ್ಟರ್ ಮಾಡ್ಕೋಬಹುದು, ಬೆಸ್ಟ್ ಆಪ್ಷನ್ ಅಂತ ಹೇಳ್ತೀನಿ. ಹಾಗಾಗಿ ಕೆಲವರಿಗೆ ಗೊತ್ತಿರಲ್ವಲ್ಲ, ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದೆ, ಯಾವ್ದು ಚೆನ್ನಾಗಿದೆ ಪಾರ್ಟ್ ಟೈಮ್ ಡ್ಯೂಟಿ ಮಾಡಕ್ಕೆ ಅಂತ ಇದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ. ಈ ವಿಡಿಯೋ ಇಷ್ಟ ಆದ್ರೆ ನಿಮ್ಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, have a nice day. Jai Hind, Jai Karnataka ಮಾತೆ.